ಜೀವನ್ ಸಮಾಧಿ. ಇಲ್ಲಿಗೆ ಶಿವಕುಮಾರ ಮಹಾಸ್ವಾಮಿಗಳವರು ಸಮೇತ ಬಂದರು, ಗದ್ದಿಗೆಗೆ ನಮಸ್ಕಾರ ಮಾಡ್ತಿದ್ರು. ಒಂದು ಕುರ್ಚಿನೂ ಸಮೇತ ಹಾಕೊಳ್ತಿರ್ಲಿಲ್ಲ ಅವರು. ಯಾಕೆ ಅಂತಂದ್ರೆ ಕಾರದ ಮಹಾಸ್ವಾಮಿಗಳವರು ಅವ್ರು ಯಾಕೆ ಅದ್ರ ಮೇಲೆ ಅಷ್ಟಂತ ಅತ್ಯಂತ ಅಭಿಮಾನ, ಗೌರವ, ಪ್ರೀತಿ ಶಿವಕುಮಾರ ಮಹಾಸ್ವಾಮಿಗಳವರಂದ್ರೆ, ಅವ್ರು ನನಗೊಂದು ಕತೆ ಹೇಳಿದ್ರು ಕಾರಸ್ವಾಮೀಜಿ ಅವರು. ಏನು ಅಂತಂದ್ರೆ, ನಮ್ಮ ತುಮಕೂರಲ್ಲಿ ಕೋಡಿ ಬಸವೇಶ್ವರ ದೇವಾಲಯ ಇದೆ, ಎಲ್ಲಿ ಅಂತ ನಿಮಗೆ ಗೊತ್ತಿದೆ. ಆ ಕೋಡಿ ಬಸವೇಶ್ವರ ದೇವಾಲಯದಲ್ಲಿ ಕುಂಟು ಕುದುರೆ, ಕಾರದ ಸ್ವಾಮಿಗಳ ವಾಹನ ಕುಂಟು ಕುದುರೆ ಆಗಿತ್ತು. ಆ ಕುಂಟು ಕುದುರೆ ಮೇಲೆ ಹೊರಟಾಗ ಯಾರೋ ಒಬ್ಬ ತಾಯಿ ಒಬ್ಬರು ಭಕ್ತರ ಮನೆಗೆ ಹೋಗ್ತಾರೆ ಕಾರದ ಸ್ವಾಮೀಜಿಯವರು. ಅಂದಿನ ಕಾಲದ ಒಬ್ಬ ತಹಸೀಲ್ದಾರ್ನ ಹೆಂಡತಿ ಅವಳಿಗೆ ತೊನ್ನು ಹಿಡಿದು.
ನಿಮ್ಮ ಮಠದ ಹಿಸ್ಟ್ರಿ ನಾನು ಈಗ ಕೇಳಿ ನೋಡಿದವರು.
ಇನ್ನೂ ಇದೆ.
ಅವ್ರು ಇಂಟ್ರೆಸ್ಟ್ ಅಂತವ್ರಂತ, ಇಂಟ್ರೆಸ್ಟ್ ತಗೊಂತವ್ರು.
ಹೇಳ್ಕೊಂಡ್ಬಿಡ್ತಾರೆ.
ಅವಾಗೆಲ್ಲ ಪ್ಲಾಂಟೇಶನ್ ಆಗ್ಬಿಡೋದು ಮ್ಯಾಕ್ಸಿಮಮ್.